ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವು ಇವು ನೋಡಿ, ಇವು ಬ್ಲೌಸಸ್ಗಳು ಇವತ್ತು ತುಂಬಾ ಅರ್ಜೆಂಟ್ ಇತ್ತು. ಸೊ ಇವನ್ನೆಲ್ಲ ಇವತ್ತು ನಾನು ಸ್ಟಿಚ್ ಮಾಡಿಕೊಡ್ಬೇಕು. ಹಾಗೆ ಇದನ್ನು ಕೂಡ ಸ್ಟಿಚ್ ಮಾಡ್ತೀನಿ ನೋಡಿ. ಇದನ್ನು ಕೂಡ ಇವತ್ತು ಎಷ್ಟೊತ್ತಿದ್ರು ಅವ್ರಿಗೆ ಕೊಡಬೇಕು. ಅವರು ಒಮ್ಮೆಲೆ ನಾಲ್ಕರಿಂದ ಐದು Blouse ಕೊಟ್ಟಿದ್ದರು. ಕೊಟ್ಟು ತುಂಬಾ ದಿನ ಆಯಿತು. ಸೊ ಅವರು ಅರ್ಜೆಂಟ್ ಇಲ್ವಲ್ಲ ಅಂತ ನಾನು ಬೇರೆ ಸ್ಟಿಚ್ ಮಾಡ್ತಿದ್ದೆ. ಈಗ ಅವರು ಕೋ ಕಾಲ್ ಮಾಡಿದರು ನಿನ್ನೆ. ಸೊ ಅದನ್ನಷ್ಟು Blouse ಸ್ಟಿಚ್ ಮಾಡಿಕೊಟ್ಬಿಟ್ರೆ ನಾನು ಬೇರೆ ಒಂದಿಷ್ಟು ಬ್ಲೌಸಸ್ಗಳಿದೆ ಕೊಡ್ತೀನಿ. ಪಂಚಮಿ ಬಂತಲ್ವ, ಸೊ ನಾನು ಇವತ್ತು ಎಷ್ಟು ಹೊತ್ತಿದ್ರು ಇದನ್ನಿಷ್ಟನ್ನು ನಾನು ಇವತ್ತು ಸ್ಟಿಚ್ ಮಾಡಿಕೊಡ್ತೀನಿ. ಸೊ ಹಿಂಗೆ ಮಾಡ್ಕೊತಾನೆ. ಸೊ ನಾನು ಇಷ್ಟು ದಿನದಿಂದ ಒಂದು ಹದಿನೈದು ದಿನದ ಮೇಲಾಯಿತು, ನಮ್ಮ ಯೂಟ್ಯೂಬಲ್ಲಿ ಒಂದು video ಹರಿದಾಡ್ತಾ ಇದೆ. ಯಾವುದ್ರ ಬಗ್ಗೆಪ್ಪ ಅಂತಂದರೆ, ಇದ್ರ ಬಗ್ಗೆ ನಾನು video ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಎಲ್ಲರೂ ಏನು ಅನ್ಕೋತಾರೆ, ವ್ಯೂಸ್ಗೋಸ್ಕರ ಮಾಡ್ತಾರೆ ವ್ಯೂಸ್ಗೋಸ್ಕರ ಮಾಡ್ತಾರೆ ಅಂತ ಈಗ ಒಂದಿಷ್ಟು ಜನ ಹೇಳ್ತಿದ್ರು. ಸೊ ಹಾಗಾಗಿನೇ ಬೇಡ ಅಂತ ಇಷ್ಟು ದಿನ ಸುಮ್ಮನೆ ಇದ್ದೆ. ಬಟ್ ಈಗ ಮಾಡಲೇಬೇಕಾದಂಥ ಟೈಮ್ ಬಂತು. ಯಾಕಪ್ಪ ಅಂತಂದರೆ, ಇಷ್ಟು ದಿನ ನನ್ನ ಬುದ್ಧಿಲಿ ಬೇಡ ಬೇಡ ಅಂತ ನನ್ನ ಬುದ್ಧಿಗೆ ಹೇಳ್ಕೊಳ್ತಾ ಇದ್ದೆ, ಬೇಡ ಅದ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಗೆ ಯಾಕೆ ಅವ್ರವ್ರ ಜಗಳ ಅಂತ. ಬಟ್ ಮನಸ್ಸಲ್ಲಿ ನನಗೆ ಕೊರಿತಾ ಇತ್ತು. ಯಾಕಂತಂದರೆ ನಾವು ಯು ಕೆ ಮಂದಿನಿ, ನಾವು ಉತ್ತರ ಕರ್ನಾಟಕದವ್ರಿ, ಓಕೆನಾ? ಇದು ಅವ್ರವ್ರ ನಡುವೆ ಜಗಳ. ಬಟ್ ಇದ್ರದ್ದು ಉತ್ತರ ಕರ್ನಾಟಕ ಅನ್ನೋದು ಒಂದು ಮಾತು ಬರಲಿಲ್ಲ ಅಂದರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಯಾರೂ ಇದರಲ್ಲಿ ಇಂಟರ್ಫೇರ್ ಆಗ್ತಿರ್ಲಿಲ್ಲ, ಹೌದಲ್ವಾ? ಸೊ ಹಾಗಾಗಿ ನಾನು ಹೇಳೋ ನಾನು ಏನು ಹೇಳಕತ್ತೀನಪ್ಪ ಅಂತಂದರೆ, ಇದು ಬರೀ ಒಂದು ಸೀರೆ ನಡುವೆ ಬಂದಂಥ ಜಗಳ, ಹೌದಾ? ನಮ್ಮ ಭಾಷೆದಾಗ ನಾನು ಮಾತಾಡಕತ್ತೇನೆ. ಯಾಕಂದರೆ ಇದು ನಮ್ಮ ಭಾಷೆದ ಬಗ್ಗೆನ ನಾವು video ಮಾಡಕತ್ತೇನೆ ಅಂದಮೇಲೆ ನಮ್ಮ ಭಾಷೆದ ಬಗ್ಗೆನೇ ಮಾತಾಡ್ತೇನೆ. ಸೊ ಏನಂತಂದರೆ, ಇದು ಒಂದು ಬಂದಿರೋದು ಸೀರೆದ ಬಗ್ಗೆ, ಓಕೆನಾ? ಈ ಒಂದು ಸೀರೆ ಬಗ್ಗೆ ಸಂಬಂಧ ನಮ್ಮ ಭಾಷೆದು ಯಾಕೆ ಮಾತಾಡಬೇಕಾಗಿತ್ತು ಅವರು? ತಪ್ಪದು. ನಾನು ಅವ್ರದ್ದು ಅವರು ಹಣ ಕೊಟ್ಟು ಅವರು ಸೀರೆನ ತೊಗೊಂಬಂದಿರ್ತಾರೆ, ಇವರು ಹಣ ಕೊಟ್ಟು ಇವರು ಅವರಿಂದ ಹಣ ತೊಗೊಂಡು ಸೀರೆ ತೊಗೊಂಡಿರ್ತಾರೆ. ಯಾರ್ದು ಇದ್ರಾಗ ತಪ್ಪಲ್ಲ. ಅವರು ಏನೋ ಸೀರೆ ತೊಗೊಂಬರೋ ಮುಂದೆ ಏನು ಅವ್ರೇನು ಪಾಪ ಮಾಡಿಸಿ ತೊಗೊಂಬರ್ತಾರ? ಆಲ್ರೆಡಿ ಎಲ್ಲ ಹೈಟ್ ಇರುವಂಥ ಸೀರೆನ ತೊಗೊಂಬಂದಿರ್ತಾರೆ. ಅವರು ಏನೋ ಸೀರೆಯಾಗ ಏನು ಹೊಕ್ಕಿರಂಗಿಲ್ಲ, ಇಷ್ಟ ಹೈಟ್ ಇರ್ತೈತಿ, ಇಷ್ಟ ಇದಿರ್ತೈತೆ ಅಂತ ಅವ್ರಿಗೂ ಗೊತ್ತಿರಂಗಿಲ್ಲ, ಓಕೆನಾ? ಸೊ ಅವರು ಮಾಲ್ ತೊಗೊಂಬಂದಿರ್ತಾರೆ. ಸೊ ಮಾಲ್ ತಂದಾಗ ಅವರು ಕೂಡ ಈ ಥರ ಸೇಲ ಮಾಡಿರ್ತಾರೆ. ಸೇಲ ತೊಗೊಂಡವರು ಕೂಡ ಅವರು ಮನ್ಯಾಗ ಕುತ್ಕೊಂಡು ಏನು ತೊಗೊಳಕ್ಕೆ ಬರಂಗಿಲ್ಲ. ಮನ್ಯಾಗ ಕೂತಾರಂದ್ರೆ ಅವರು ದುಡ್ದನ ಹಣ ಸಂಪಾದನೆ ಮಾಡಿನ ಅರ್ಬಿ ತೊಗೊಳಕತ್ತಾರಂತ ಅರ್ಥ. ಯಾರೂ ಮನ್ಯಾಗೇನು ಹಂಗೆ ಕುಂದ್ರಂಗಿಲ್ಲ. ಮೊದಲನೇ ಮಾತು, ಉತ್ತರ ಕರ್ನಾಟಕದೊಳಗೆ ಹೆಣ್ಣು ಮಕ್ಕಳು ಯಾವೂ ಮನ್ಯಾಗ ಕುಂದ್ರಂಗಿಲ್ಲ.
ನಾನು ಹೇಳಬೇಕಾದ್ದು. ಮನ್ಯಾಗ ಕುಂತವ್ರಿಗೆ ಏನು ದಗದಿರ್ತೈತಿ ಅಂತ ಅನ್ಬೋದು ಕೆಲವು ಮಂದಿ. ಬಟ್ ಮನ್ಯಾಗ ಕುಂತ ಹೆಣ್ಮಕ್ಳು ಏನು ದಗದ ಮಾಡಂಗಿಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಎಲ್ಲ ಮಾಡ್ತಾರು, ಮಾಡಿದ್ದಲ್ಲೇನ ಆ ಸೀರೆ ತೊಗೊಳಕ್ಕೆ ಅವ್ರ ಹತ್ರ ಹಣ ಇರ್ತೈತಿ. ದುಡಿಲಿಲ್ಲ ಅಂದ್ರೆ ಅವ್ರಿಗೇನ ಬಿಟ್ಟಿನ ಇರುತ್ತೆ ರೊಕ್ಕ. ಸೊ ಓಕೆನಾ, ಅವ್ರ ಹಣದಿಂದ ಅವರು ಸೀರೆನ ತೊಗೊಂಡಾರು. ಹ್ಞೂ ಸೀರೆ ತೊಗೊಂಡವರು ಅವ್ರಿಗೇನೋ ಸೀರೆ ಅಡ್ಜಸ್ಟ್ ಆಗಿಲ್ಲ, ಅವರು ಹೈಟ್ ಅದಾರು, ಏನು ಹತ್ತು ಅಡಿ ಇಪ್ಪತ್ತು ಅಡಿ ಇರ್ಬೋದು, ರಗಡ ಮಂದಿ ಇರ್ತಾರೋ. ಇವರೇ ಲಾಸ್ಟ್ ಹೈಟನ್ನ, ಇವ್ರಕಿನ್ನ ಹೈಟ್ ಇರ್ತಾಳೆ, ನಾನು ಅವ್ರಕಿನ್ನ ಕುಳ್ಳಿದ್ದೀನಿ. ಒಬ್ರಿಗಿಂತ ಒಬ್ರು ಹೈಟ್ ಇದ್ದೇ ಇರ್ತಾರೆ. ನಾನೇ ಹೈಟು, ನನಗಿಂತ ಹೈಟ್ ಹೆಂಗಿರ್ತಾರೆ, ನನಗಿಂತ ಹೈಟ್ ಸೀರೆ ಹೆಂಗಿರುತ್ತೆ ಅಂತ ಇರುತ್ತೆ. ಎಷ್ಟೊಂದು ಜನ ಹೈಟ್ ಇರುತ್ತಾರೆ. ಸೊ ಅವ್ರ ತಕ್ಕಂಥ ಸೀರೆ ಇರುತ್ತೆ. ಹ್ಞೂ ಬಟ್ ಅವ್ರಿಗೆ ಕಡಿಮೆ ಹೋಗಿದೆ ಅಂದ್ರೆ ಅವ್ರಿಗೂ ಉಟ್ಕೊಳ್ಳೋಕ್ಕೆ ಅವ್ರಿಗೆ ಸರಿ ಆಗಿಲ್ಲ ಅಂತ ಅಂದಾಗನೇ ಅವರು ಅದನ್ನು ಸೀರೆನ ಹೊಳ್ಳಿ ರಿಟರ್ನ್ ಹಾಕಕ್ಕೆ ಇದನ್ನು ಮಾಡಿದಾಗ ಇವರು ಕೂಡ ಚೆನ್ನಾಗಿ ಅವ್ರಿಗೆ ರೆಸ್ಪಾನ್ಸ್ ಮಾಡಬೇಕಾಗಿತ್ತು. ಓಕೆನಾ? ಈ ಒಂದು ನಾವು ಬಿಸ್ನೆಸ್ ಮಾಡತ್ತಿದ್ದೀವಿ ಅಂದಮೇಲೆ ಕಸ್ಟಮರ್ಸ್ಗಳಿಗೆ ನಾವು ಆದಷ್ಟು ತಿಳುವಳಿಕೆನ ಹೇಳಬೇಕು. ಇಷ್ಟ ಹೌದಾ ಬಂದಿದೆಯಾ, ಸೊ ಓಕೆ ಬೇರೆ ತೊಗೋತೀರಾ, ಹೈಟ್ ಇರುವಂಥದ್ದು ನೋಡಿ ಕಳಿಸ್ತೀನಿ ಅಂತ ನಾವು ಅವರಿಗೆ ಮನವರಿಕೆ ಮಾಡಬೇಕು. ಅದು ಬಿಟ್ಟು ನಾವು ಅವ್ರ ಜೊತೆನ ಜಗಳ ತೆಗಿತೀವಿ ಅಂದ್ರೆ ತಪ್ಪು. ಈ ಕಡೆ ಇವ್ರದ್ದು ತಪ್ಪು. ಯಾಕಂತಂದ್ರೆ ರೊಕ್ಕ ಇಟ್ಕೊಂಡು ಹಿಂಗೆ ಆನ್ಲೈನ್ಯಾಗ ಅರ್ಬಿ ತೊಗೊಳೋಕ್ಕಿಂತ ಪಕ್ಕದವ ಅರ್ಬಿ ಅಂಗಡಿಗಳು ರಗಡ್ ಇರ್ತಾವೆ. ಅದ ರೊಕ್ಕ ಕೊಟ್ಟು ಅಲ್ಲೇ ಹೋಗಿ ಮಾರಾಮಾರಿ ಸೀರೆ ತೊಗೊಂಡ್ರೆ ಎಂಥ ಸೀರೆ ಬರ್ತಾವು. ಸೊ ಹಿಂಗೆ ಹಾಕಿ ಇವರು ಹಣ ಹಾಳು ಮಾಡ್ಕೊಳೋದು, ಅವ್ರಿಗೂ ಇದನ್ನು ಮಾಡೋದು ಯಾಕೆ ಬೇಕು? ಇದರಲ್ಲಿ ಇಬ್ಬರದು ತಪ್ಪು ಐತಿ, ಇಬ್ಬರದು ತಪ್ಪೂ ಇಲ್ಲ. ಎರಡೂ ಹೇಳಾಕತ್ತೇನೆ ನಾನು, ಯಾರ್ದು ಹೆಸರು ತೊಗೊಳಂಗಿಲ್ಲ ಇಲ್ಲೇ. ಸೊ ಹೆಸರು ತೊಗೋಬಾರ್ದು, ಯಾಕಂದರೆ ಇದು ನನಗೆ ಅವರಿಬ್ಬರ ಜಗಳದ ಏನೂ ನನಗೆ ತೊಂದರೆ ಇಲ್ಲ. ಅವ್ರವ್ರ ಜಗಳ ಅವ್ರು ಬೇಕಾದಂಗೆ ಮಾಡ್ಕೊಳ್ರಕ್ಕ. ಇದ್ರೊಳಗೆ ಉತ್ತರ ಕರ್ನಾಟಕದ ಮಂದಿ ರಗಡ್ ಐತಂತ ನೋಡ್ತೀನಿ ಬಾ ಬರ್ರಿ ಅಂತೇಳಿ ಅವರು ಆ ಮಾತು ಅನ್ನಬಾರ್ದು. ಯಾಕಂತಂದ್ರೆ ಅವ್ರಿಗೆ ಯಾರ ಜೋಡಿ ಜಗಳ ಇದ್ದಿದ್ದು ಅವ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿದ್ದು ತಪ್ಪು, ಅವರು ತಪ್ಪದು. ಯಾಕಂತಂದ್ರೆ ನಮ್ಮ ಭಾಷೆ ನಮಗೆ ಇಷ್ಟು ದಿನ ದೇಶ ದೇಶಗಳಾಗ ಜಗಳ ಬರ್ತಿತ್ತು, ರಾಜ್ಯ ರಾಜ್ಯಗಳಾಗ ಜಗಳ ಬರ್ತಿತ್ತು, ಈಗ ಭಾಷೆ ಭಾಷೆಗಳಾಗ ಜಗಳ ಬರತೈತಿ. ಯಾಕೆ ನಾವು ಹೊಟ್ಟೆಗೆ ಅನ್ನ ತಿಂತೀವಿ, ಅವರು ಹೊಟ್ಟೆಗೆ ಅನ್ನ ತಿಂತಾರೆ. ಭಾಷೆ ಈಗ ಆ ಭಾಷೆದವ್ರು ಏನು ಅವರು ಅನ್ನನ ತಿನ್ನೋದು, ನಾವು ಅನ್ನನ ತಿನ್ನೋದು. ಉತ್ತರ ಕನ್ನಡದವರು ನಮ್ಮ ಊರಿಗೊಮ್ಮೆ ಬಂದು ನೋಡಿರಿ, ಎಲ್ಲರಿಗೂ ಗೊತ್ತಾಗುತ್ತೆ ನಮ್ಮ ಭಾಷೆ ಬಗ್ಗೆ ಮಾತಾಡೋರಿಗೆ. ನಮ್ಮ ಊರಿಗೆ ನಮ್ಮ ಮನೆಗೆ ಬಂದಂಥವ್ರನ್ನ ಯಾರನ್ನೂ ಖಾಲಿ ಹೊಟ್ಟೆಲಿ ಕಳ್ಸಂಗಿಲ್ಲ ನಾವು. ನಮ್ಮಂತಲ್ಲಿ ಇದ್ದಂಥದನ್ನು ನಾವು ಮಾಡಿ ಕಳಿಸ್ತೀವಿ. ನಮ್ಮಂತಲ್ಲಿ ಆದೈತಿ, ನಮ್ಮಂತಲ್ಲಿ ಈದೈತಿ ಅಂತ ನಾವು ಬಿಲ್ಡಪ್ ತೊಗೊಳಂಗಿಲ್ಲ. ಇದ್ದಿದ್ರೊಳಗೆ ನಾವು ಒಣ ಹೊಟ್ಟೆ ಮಾಡ್ಕೊಂಡು ನಾವು ಮನೆಗೆ ಬಂದಂಥವ್ರನ್ನ ಹೊಟ್ಟೆ ತುಂಬಿ ಕಳಿಸ್ತೀವಿ ನಾವು. ನಮ್ಮ ಉತ್ತರ ಕರ್ನಾಟಕ ಮಂದಿ ಅಂಥ ಮಂದಿ ಐತಿ ನಮ್ದು.
ಏನು ಹೇಳ್ತೀನಿ, ನಮ್ಮ ಕಡೆ ಮನ್ ನಮ್ಮ ಮನೆಗೆ ಬಂದ ಮಂದಿನ ನಾವು ಉಪವಾಸ ಇಟ್ಕೊಂಡು ಇದ್ದಿದ್ದನ್ನು ನಾವು ಮಂದಿಗೆ ಹಾಕಿ ಕಳಿಸ್ತೀವಿ ಹೊರತು ನಮ್ಮಂತ್ರ ಅದೈತೆ ನಮ್ಮಂತ್ರ ಇದೈತೆ ಅಂತ ನಾವು ಬಿಲ್ಡಪ್ ತೊಗೊಳಂಗಿಲ್ಲ. ಹ್ಞೂ ಉತ್ತರ ಕರ್ನಾಟಕ ಮಂದಿ ಎಲ್ಲದಕ್ಕೂ ಸಹಿ ಐತಿ. ಹ್ಞೂ ನಮಗೆ ಚಲೋ ರೀತಿಲೇ ಮಾತಾಡಿದ್ರೆ ನಾವು ಚಲೋ ರೀತಿಯೇ ಇರ್ತೀವಿ. ಪ್ರೀತಿ ಕೊಟ್ಟರೆ ನಾವು ಅವ್ರಿಗೆ ಪ್ರೀತಿ ಕೊಡ್ತೀವಿ. ಅವ್ರು ಏನು ಕೊಡ್ತಾರೆ ನಾವು ಅದನ್ನು ಉಲ್ಟಾ ಡಬ್ಬಲ್ ಕೊಡ್ತೀವಿ ಅಷ್ಟೇ. ಅವರು ಹ ಐದು ಪರ್ಸೆಂಟ್ ಕೊಟ್ರೆ ನಾವು ಹತ್ತು ಪರ್ಸೆಂಟ್ ಕೊಡ್ತೀವಿ. ಅವ್ರು ಏನು ನಮಗೆ ನಮಗೆ ಕೊಡ್ತಾರಲ್ಲ, ಪ್ರೀತಿ ಕೊಟ್ಟರು ಪ್ರೀತಿ, ದ್ವೇಷ ಕೊಟ್ಟರು ದ್ವೇಷ, ಜಗಳ ಕೊಟ್ಟರು ಜಗಳ, ಅವ್ರಿಗೆ ಡಬ್ಬಲ್ ಇರ್ತೈತಿ ನಮ್ದು. ಯಾವತ್ತು ಅವರಷ್ಟಲ್ಲ, ಅವ್ರಿಗೆ ಡಬ್ಬಲ್ ಇರ್ತೈತಿ ನಮ್ದು. ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಅವ್ರವ್ರ ಜಗಳ ಅವ್ರವ್ರ ಇಷ್ಟ. ಅದ್ರೊಳಗೆ ಮಕ್ಕಳದು ಹೆಸ್ರು ತೆಗೆದ್ರೆ ಅವ್ರು ಬ್ಯಾಡ. ಮಕ್ಕಳಿಗೆ ಯಾಕೆ ಏನೋ ಒಂದು ಉಟ್ಟು ಹರಿದು ಹೋಗೋ ಸೀರೆ ಅದು, ನಾವು ಹೋಗೋ ಮುಂದೆ ಅದು ಕೂಡ ನಮ್ಮ ಮೈ ಮ್ಯಾಗ ಬಿಡಂಗಿಲ್ಲ. ಉಟ್ಟು ಹರಿದು ಹೋಗೋ ಸೀರೆ, ಹ್ಞೂ ಆ ಸೀರೆ ಸಂಬಂಧ ಮಕ್ಕಳನ್ನ ನೋಡ್ಕೊ, ನನ್ನ ಮಕ್ಕಳು ನೋಡ್ಕೊ ಬ್ಯಾಡ. ಪುಟ್ಟ ಪುಟ್ಟ ಮಕ್ಕಳು, ಅವು ಮಕ್ಕಳು ಏನು ತಪ್ಪು ಮಾಡಿರ್ತಾವೆ, ಅವಕ್ಕೆ ಯಾಕೆ ಇವ್ರು ಸೀರೆ ತೊಗೊಂಡವ್ರು ಇವ್ರ, ಅವ್ರು ಕೊಟ್ಟಾರ ಅವ್ರ, ಇವ್ರಿಬ್ಬರು ನಡುವೆ ಪಾ ಮಕ್ಕಳ ಹೆಸ್ರು ತೆಗಿಬ್ಯಾಡ್ರಿ. ಯಾವ ಮಕ್ಳಿಗೂ ನೀವು ಹಂಗೆ ಅನ್ನಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ಮಕ್ಕಳು ಅಂದರು ಅವು ದೇವ್ರು ಇದ್ದಂಗೆ, ಅವ್ರ ಮಕ್ಕಳಂದ್ರು ದೇವ್ರು ಇದ್ದಂಗೆ. ಮಕ್ಕಳ ಮ್ಯಾಗ ಯಾವತ್ತಿದ್ರು ಮಾತಾಡಕ್ಕೆ ಹೋಗಬ್ಯಾಡ್ರಿ. ನಿಮ್ಮ ನಿಮ್ಮ ಜಗಳ ನೀವು ನೀವು ನೋಡ್ಕೋರಿ, ಮಕ್ಕಳ ಸುದ್ದಿ ಬರಬೇಡ್ರಿ. ಹಂಗೆ ಉತ್ತರ ಕರ್ನಾಟಕ ಸುದ್ದಿಗೆ ಮೊದಲ ಬರಬ್ಯಾಡ್ರಿ. ಇದನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೀವು ಬೇಕಾದಂಗೆ ಜಗಳ ಮಾಡ್ಕೋರಿ, ಬೇಕಾದಂಗೆ ಮಾಡ್ಕೋರಿ, ನಿಮ್ಮ ಇಷ್ಟ ಅದು. ಹ್ಞೂ ಇದ್ರೊಳಗೆ ಉತ್ತರ ಕರ್ನಾಟಕ ಮಂದಿ ಅನ್ನೋ ಮಾತು ತಗೋಬೇಡ್ರಿ. ಉತ್ತರ ಕರ್ನಾಟಕ ಮಂದಿ ರಗಡ ನೀವಿನ್ನ ನೋಡಿಲ್ಲ, ಅವ್ರು ರಗಡ್ಡಾಗೆ ಇರ್ತಾರೆ ಅವರು. ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಖಾರ ಅಂತ ಇಂಥ ಕಲಸ್ಕೊಂಡು ತಿಂದು ಮಂದಿ ಐತಲ್ಲ, ಅದ್ರ ತಂಟೆಗೆ ಹೋದ್ರೆ ಯಾರನ್ನೂ ಬಿಡಂಗಿಲ್ಲ. ಏನಂತೀರಿ, ಇಷ್ಟು ದಿನ ನಾನು ಮಾಡಬಾರ್ದನ ಅಂತ ಅಂದ್ಕೊಂಡಿದ್ನಿ. ಬುದ್ಧಿಯಾಗಿ ಎಷ್ಟೊಂದು ಸಲ ನಾನು ಬ್ಯಾಡ ಬ್ಯಾಡ ಬ್ಯಾಡ, ಎಲ್ಲಿ ವ್ಯೂಸ್ಗೋಸ್ಕರ ಮಾಡ್ಯಾರು, ಅದು ಮಾಡ್ಯಾರು, ಇದು ಮಾಡ್ಯಾರು ಅಂತಾರಂತೇಳಿ ನಾನು ಮಾಡೋದು ಬ್ಯಾಡ ಬಿಡು ಅಂದ್ಕೊಂಡಿದ್ದೆ. ಬಟ್ ನಾವು ಉತ್ತರ ಕರ್ನಾಟಕದವರಾಗಿ ನಮ್ಮ ಮನಸ್ಸಿನೊಳಗೆ ಇರುತ್ತಲ್ವ, ನಮ್ಮ ಇದಕ್ಕೆ ಮಾತಾಡ್ರು, ನಮ್ಮ ಕುಲಕ್ಕೆ ಮಾತಾಡ್ರು, ನಮ್ಮ ಭಾಷೆಗೆ ಮಾತಾಡ್ರು ಅನ್ನೋದೊಂದು ಮನಸ್ಸಿನಾಗ ಇತ್ತಲ್ಲ ಕಿಚ್ಚು. ಸೊ ಅದು ಇವತ್ತು ಮಾತಾಡಿಸ್ಲೇಬೇಕು ಅನ್ನಿಸ್ತು. ಸೊ ಹಾಗಾಗಿ ಮತ್ತು ಇನ್ನೊಂದು, ಯಾರೇ ಆಗಲಿ ಒಮ್ಮೆಲೆ ದೊಡ್ಡ ಯೂಟ್ಯೂಬರ್ಸ್ ಆಗಿರಂಗಿಲ್ಲ, ಎಲ್ಲರೂ ಜೀರೋದಿಂತ್ರನೇ ಹೀರೋ ಆಗೋದು. ಹ್ಞೂ ಒಮ್ಮೆಲೆ ಯಾರೂ ಹುಟ್ಟುತ್ತಲೇ ದೊಡ್ಡವರಾಗಂಗಿಲ್ಲ, ಎಲ್ಲರೂ ಹುಟ್ಟುತ್ತಲೇ ಸಣ್ಣವರಿಂದನೇ ದೊಡ್ಡವರಾಗೋದು. ಯಾರೂ ಒಮ್ಮೆ ಹುಟ್ಟಿದ ಪೆಟ್ಟಿಗೆ ದೊಡ್ಡವ್ರಾಗ್ಬಿಡ್ತಾರೇನ್ರಿ? ಇಲ್ಲ, ಝೀರೋದಿಂದನೇ ಹೀರೋ ಆಗೋದು, ಝೀರೋದಿಂದನೇ ಹೀರೋ ಆಗೋದು. ಓಕೆನಾ? ಯಾರು ಸಣ್ಣ ಯೂಟ್ಯೂಬರ್ಸ್ ಆಗಲಿ ದೊಡ್ಡ ಯೂಟ್ಯೂಬರ್ಸ್ ಆಗಲಿ, ಈಗ ಸಣ್ಣ ಯೂಟ್ಯೂಬರ್ಸ್ ಈಗ ಝೀರೋ ಇರ್ತಾರೆ, ಅವರು ಒಂದಲ್ಲ ಒಂದಿನ ಹೀರೋ ಆಗಾಕ ಬೇಕು. ಓಕೆನಾ? ಈಗ ಅವ್ರು ಹೀರೋ ಆದವರು ನಾವು ತಾವು ಝೀರೋದಿಂದ ಬಂದಿದ್ದೀವಿ ಅನ್ನೋದು ತಲೆಯಲ್ಲಿಟ್ಕೊಂಡು ಮಾತಾಡಬೇಕು.
ಓಕೆನಾ? ಅವರು ಕೂಡ ಝೀರೋದಿಂದನೇ ಸ್ಟಾರ್ಟ್ ಮಾಡಿರ್ತಾರೆ. ಅವ್ರೇನು ಬಂದ ಪೆಟ್ಟಿಗೆ ಒಮ್ಮೆಲೆ ಲಕ್ಷಾಂತರಂತ ಯಾರಿಗೂ ಇರಂಗಿಲ್ಲ, ಎಲ್ಲರೂ ಜೀರೋದಿಂದನೇ ಸ್ಟಾರ್ಟ್ ಮಾಡಿರ್ತಾರೆ. ಈಗ ಅವ್ರದ್ದು ಹೀರೋ ಆಗಿರ್ಬೋದು, ನಾವು ಹೀರೋ ಆಗಿದ್ದೀವಿ ಅಂತ ಯಾವುದೇ ಕಾರಣಕ್ಕೂ ಆ ಥರ ಮಾಡ್ಕೋಬಾರ್ದು. ಯಾಕಂದರೆ ಅವರು ಕೂಡ ಝೀರೋದಿಂದನೇ ಬಂದಿರ್ತಾರೆ. ಅವರು ಆ ಸ್ಥಾನದಲ್ಲಿ ಇದ್ದರೂ ಒಂದು ಟೈಮಲ್ಲಿ ಅನ್ನೋದನ್ನು ಮರಿಬಾರ್ದು, ಓಕೆನಾ? ಎಲ್ಲರೂ ಜೀರೋದಿಂದನೇ ಹೀರೋ ಆಗಿರ್ತಾರೆ, ಎಲ್ಲ ಸಣ್ಣ ಯೂಟ್ಯೂಬರ್ಸಿಂದನೇ ದೊಡ್ಡವರಾಗಿರ್ತಾರೆ. ಮತ್ತು ಈ ಬಿಸ್ನೆಸ್ ಅನ್ನೋದು ತುಂಬ ಕಷ್ಟದ ಕೆಲಸ. ನಾವು ಅದ್ರೊಳಗೆ ಒಮ್ಮೆ ಇಳಿದು ಅಂದರೆ ನಾವು ಅದನ್ನು ನಿಭಾಯಿಸಲೇಬೇಕು. ಈಗ ನಾನು ಕೂಡ ಟೈಲರಿಂಗ್ ಮಾಡ್ತೀನಿ. ಏನಪ್ಪ ಅಂತಂದ್ರೆ ನನಗೂ ತುಂಬ ತುಂಬ ಕಸ್ಟಮರ್ಸ್ ಬರ್ತಾವೆ, ಎಂತೆಂಥ ಕಸ್ಟಮರ್ಸ್ ಬರ್ತಾವೆ. ಅದ್ರೊಳಗೆ ನನಗೂ ಕೂಡ ಕೆಲವೊಬ್ರು ದಾರ ಎಲ್ಲಿ ಒಂದು Blouse ಕೆಟ್ಟಿತ್ತು, ನನ್ನದೇ ಒಂದು ಹೇಳ್ಬೇಕಂದ್ರೆ ಒಂದು Blouse ಒಂದು ಸ್ವಲ್ಪ ಕೆಟ್ಟಿತ್ತು, ಅದೇನು ಮತ್ತೊಂದು ಇದ್ದಿರ್ಕಿಲ್ಲ, Blouse ಕೆಟ್ಟಿತ್ತು ಅದು. ಅವರು ನನಗೆ ಹೇಳಿರಲಿಲ್ಲ ಅದನ್ನು, Blouse ಹಿಂಗಾಗಿದೆ ಏನು ಅಂತ. ಅವ್ರು ಏನು ಮಾಡಿದ್ರು, ಅವ್ರ ಓಣಿ ಒಳಗೆ ಎಲ್ರಿಗೂ ಹೇಳಿಬಿಟ್ಟಿದ್ರು, ಅಯ್ಯ ಆಕಿ ಈಕಿ ಎದಾ ನೋಡಕ್ಕೆ ಯಾಕೆ ಜಂಪರ್ ಹಾಕಿನ ಹೊಲಿ, ಯಾಕ ಜಂಪರ್ ಕೆಡಿಸಿ ಕೊಟ್ಟಾಳೆ ಅವ್ವ, ಗಾವ ಆಗಿಲ್ಲ, ಯಾರೂ ಹಾಕ್ಬೇಡ್ರಕ್ಕಿತ್ತು ಯಾಕೆ ಹಂಗೆ ಹಿಂಗೆ ಅಂತೇಳಿ ಅವ್ರು ಓಣ್ಯಾಗ ಹೇಳಿಳು. ಅವ್ರು ಓಣ್ಯಾನವರು ನನಗೊಬ್ರು ಕ್ಲೋಸ್ ಇದ್ದವರು ಬಂದು ಹೇಳಿದರು, ಹಿಂಗೆ ಹಿಂಗೆ ಅನ್ನಕತ್ತಿರು, ಹಿಂಗೆ ಹಿಂಗೆ ಅತ್ತೆ ಅನ್ನ. ನಾನೇನು ಮಾಡಿದೆ ಅಂತ ಅಷ್ಟಕ್ಕೆ ನಾನೇನು ಅವ್ರ ಮಟ್ಟ ಜಗಳಕ್ಕೇನು ಹೋಗಲಿಲ್ಲ, ಅವ್ರನ್ನ ಕರೆಸ್ದೆ. ಹ್ಞೂ ಅವ್ರನ್ನ ನಮ್ಮ ಮನೆಗೆ ಕರೆದು ಏನಾಗ್ಯದ ಜಂಪರ್ ಒಳಗೆ ಮಿಸ್ಟೇಕ ಅಂತ ಕೇಳಿದೆ. ಹಾಕಿನೂ ನೋಡಿದ್ರು. ನನಗೆ ನೋಡೋ ಪೂರ್ತಿಗೆ ಅವ್ರಿಗೆ Blouse ಎಲ್ಲ ಕರೆಕ್ಟಾಗಿತ್ತು. ಬಟ್ ಅವ್ರಿಗೇನಾಗಿತ್ತು, ನಂಗೆ ಇಲ್ಲಿ ಇದಾಗ್ತದೆ, ಇಲ್ಲಿ ಹಿಚಕ್ತಾ ಇದೆ, ಅಲ್ಲಿ ಹಿಚಕ್ತಾ ಇದೆ ಅನ್ನಕತ್ರು. ಸೊ ಹಾಗಾಗಿ ನಾನೇನು ಮಾಡಿದೆ, ಹೌದಾ Blouse ಕೆಟ್ಟಾಗಿದೆ ಅನ್ನತ್ತೀರಿಲ್ಲೋ, ಸೊ ಈಗ ಏನೋ ಒಂದು ಬ್ಲೌಸ ಕೊಡಿಸ್ಲೋ ಏನು ಅದ್ರದ್ದು ನೀವು ಎಷ್ಟು ಹೇಳ್ತೀರ ಅಷ್ಟು ಅಮೌಂಟ್ ಕೊಡ್ಲು, ಎರಡ್ರಾಗ ಒಂದು ಹೇಳೀನಿ. ಇಲ್ಲ ನನಗೆ ಬ್ಲೌಸಿಂದ ಅಮೌಂಟ್ ಕೊಡು ಎರಡು ನೂರು ರೂಪಾಯಿ ಅಂದರು. ಆಯಿತು, ಎರಡು ನೂರು ರೂಪಾಯಿ ಕೊಟ್ಟೆ. ಕೊಟ್ಟು ಇನ್ಮೇಲಿಂದ ನನ್ನ ಹೆಸರು ಯಾವುದೇ ಕಾರಣಕ್ಕೂ ನೀವು ಎಲ್ಲೂ ತೆಗೆಯೋ ಹಾಗಿಲ್ಲ. ನಿಮ್ಮದು Blouse ಕೆಟ್ಟಿತ್ತಂದರೆ ನನ್ನ ಹತ್ರ ಬಂದು ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಹಿಂಗೆ ಆಗೈತಿ, ರಿಪೇರ್ ಮಾಡಕ್ಕೆ ಬರ್ತಿದ್ರೆ ಮಾಡು, ಇಲ್ಲಾಂದ್ರೆ ನೋಡು ಅಂತ ನೀವು ನನ್ನ ಹತ್ರ ಹೇಳ್ಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಓಣ್ಯಾಗೆಲ್ಲ ಹಾಗೆ ಹೇಳ್ಕೊತಾ ಅಡ್ಡಾಡಿರಂದ್ರೆ ನೀವು ಒಬ್ಬರು ಕಸ್ಟಮರಿಂದ ನಾನು ನೂರೆಂಟು ಕಸ್ಟಮರ್ ಇದಾಗ್ತಾರೆ ಅಂತ. ನಾವು ಕಸ್ಟಮರ್ಗೆ ನನ್ನ ಕೈಲಿಂದನೇ ಹ್ಞೂ ನನ್ನ ಅದೊಂದು Blouse ಹೊಲ್ದು ಕೊಟ್ಟು ಇನ್ನಾದರೂ ಅದನ್ನು ಹಾಕ್ತಾರವರು, ನಾನು ನೋಡ್ತೀನಿ ಡೈಲಿ ನಮ್ಮ ಮನೆ ಮುಂದೆ ಅಡ್ಡಾಡ್ತಾರೋ. ಬಟ್ ಬ್ಯಾಡ, ಅವ್ರು ಸರಿಯಾಗಿಲ್ಲ ಅಂದಿದ್ರಿಲ್ಲೋ ಜಟ್ ಕಡಿತ ಅವ್ರಿಗೆ ಎರಡು ನೂರು ರೂಪಾಯಿ ಕೊಟ್ಟೆ, ಅಲ್ಲಿಗೆ ಫಿನಿಶ್ ಆಯಿತು. ಓಕೆನಾ, ಫಿನಿಶ್ ಆಯಿತು. ಆಮೇಲೆ ಅವ್ರು ತುಂಬ ಸಲ ನನ್ನ ಹತ್ರ Blouse ಹೊಲ್ದು ಕೊಡು, Blouse ಕೊಡು, ಹೊಲ್ದು ಕೊಡು ಅಂತ ಅವರಾಗಲೇ ಬಂದರು ಬಂದರು ನನಗಿಲ್ಲ ಹಿಡಿಲಿಲ್ಲ ಅವ್ರ Blouse. ಓಕೆನಾ, ನಾನು ಹಿಡಲಿಲ್ಲ. ನಮ್ಮ ಕಡೆ ಐವತ್ತು ಅರವತ್ತು ರೂಪಾಯಿಗೆ ನಾವು Blouse ಹೊಲಿತೀವಿ, ಇವ್ರಿಗೆ ಎಲ್ಲಿ ನೂರ ಎರಡು ನೂರು ಕೊಡೋನು. ಸೊ ಹಂಗಾಗಿ ನಾವು ಅವ್ರ Blouse ಇನ್ನೂವರೆಗಾದರೂ Blouse ಹಿಡ್ದಿಲ್ಲ ನಾನು. ಅವರು ತುಂಬ ಸಲ ತೊಗೊಂಬಂದರು.
ಯಾಕೆ ಗೊತ್ತಾಯ್ತಾ? ಯಾಕಂತಂದ್ರೆ ನಮ್ಮ ನಾವು ಒಂದು ಬಿಸ್ನೆಸ್ ಮಾಡತ್ತಿದ್ದೀವಿ ಅಂದ್ರೆ ನಮ್ಮ ಕಸ್ಟಮರ್ಸ್ನ ನಾವು ಏನಂತಾರೆ, ಏನೋ ಹೇಳಕ್ಕೆ ಬರ್ತಿಲ್ಲ, ನಮ್ಮ ಕಸ್ಟಮರ್ಸ್ನ ನಾವು ಕನ್ವಿನ್ಸ್ ಮಾಡೋದನ್ನು ಕಲಿಬೇಕು. ನಾವು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡತ್ತಿದ್ವಿ ಅಂದರೆ ಎಂತೆಂಥ ಕಸ್ಟಮರ್ಸ್ ಬರ್ತಾರೆ. ಈಗ ಮೊನ್ನೆ ಒಂದು ಮೊನ್ನೆ ಅಂದರೂ ಒಂದು ಸ್ವಲ್ಪ ಒಂದು ತಿಂಗಳ ಹಿಂದೆನೇ ಒಂದು ವೀಡಿಯೋನು ಹಾಕಿದ್ದು ನಾನು. ಅವ್ರದ್ದು ಯಾ ಒಂದು ಸೀರೆ ತೊಗೊಂಬಂದಿದ್ರು, ಎರಡು ಸೆಟ್ ಲಂಗ Blouse ಹೊಲ್ದು ಕೊಡು ಅಂದರು. ಅದ್ರೊಳಗೆ ಎರಡು ಸೆಟ್ ಹೊಲ್ದು ಕೊಟ್ಟು, ಒಂದು ಸೆಟ್ಟಿಂದು ಅಮೌಂಟ್ ಕೊಟ್ಟರು, ಒಂದೊಂದು ಸೆಟ್ಟಿಂದು ಕೊಡಲಿಲ್ಲ. ಒಂದು ವರ್ಷ ಹೋಯ್ತು ಹಂಗೆ. ಆಮೇಲೆ ನನಗೆ ಒಂದಿನ ಭೇಟಿಯಾದರು, ಕೇಳೋಣ ಏನು ಹೊಲ್ದು ಕೊಟ್ಟೇವು ಅರಿಬೆಲ್ಲ ಒಂದಿಂದ ನೀರು ಹಾಕಾಗ ನೀರಾಗ ಹಾಕೋಣ ಅರಿಬೆಲ್ಲ ಕೆಟ್ಟು ಹೋದವು ಅಂತ ಕೇಳ್ರಿ. ಧನ್ಯವಾದ. ಇದ್ರ video ನು ಮಾಡಿ ಹಾಕೀನಿ ನಾನು. ಅಲ್ಲ, ಅರಿಬಿ ಅವ್ರದ್ದು ಹೊಲದು ಕೊಟ್ಟಾಕಿನ, ಅವ್ರ ಅರಿಬಿ ಹಾಳಾದ್ರೆ ನಂದೇನು ಪ್ರಾಬ್ಲಮ್? ಅದ್ರದ್ದು ಇನ್ನೂವರೆಗೆ ಆದ್ರೂ ಒಂದು ರೂಪಾಯಿ ಕೊಟ್ಟಿಲ್ಲ ಅವರು. ಅವತ್ತೇನು ಅವ್ರು ಹಂಗಂದ್ರಲ್ಲ, ಇಪ್ಪತ್ತು ರೂಪಾಯಿ ಕೊಡ್ತನು ನಲ್ವತ್ತು ರೂಪಾಯಿ ಕೊಡ್ತನು ಅನ್ನಕತ್ರು. ನೂರು ದೀಡ್ನೂರು ರೂಪಾಯಿ ರೊಕ್ಕಕ್ಕೆ ನಾವು ನಮ್ಮ ಉತ್ತರ ಕರ್ನಾಟಕ ಮಂದಿ ಐತ್ಲೆ, ನಾವು ಅಂಥ ಬಿ ಬಿಕ್ಕ ಬಿಟ್ಟು ಇದಕ್ಕೆಲ್ಲ ನಾವು ಇದನ್ನು ಯೋಚನೆ ಮಾಡೋರಲ್ಲ ನಾವು. ನೀನು ಹತ್ತು ರೂಪಾಯಿನೂ ಬೇಡ, ನೀನು ಇಪ್ಪತ್ತು ರೂಪಾಯಿನೂ ಬೇಡ, ಅರಿಬಿ ನಾನು ನನ್ನ ಮಕ್ಳಿಗೆ ಹೊಲ್ದೆ ಅನ್ಕೋತನ ಕರೆ, ನಿನ್ನ ರೊಕ್ಕನ ಬೇಡ ನನಗತ್ತೆ. ಇನ್ನೂವರೆಗೆ ಆದರೂ ನಾ ಅವತ್ತೇನು ಕೇಳಿದ್ದು ಹೊಳ್ಳಿ ನಾ ಅವ್ರನ್ನ ರೊಕ್ಕ ಕೇಳ್ರೆ ನನ್ನ ಯು ಕೆ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಮಂದಿನೇ ಅಲ್ಲ ನಾ. ಓಕೆ, ಉತ್ತರ ಕರ್ನಾಟಕದ ಮಂದಿನೇ ಅಲ್ಲ ನಾ. ಇನ್ನೂವರೆಗೆ ಅವ್ರ ಹತ್ರ ಅಮೌಂಟ್ ಕೇಳೀನಿ ಅಂದ್ರೆ ಅದು ಅವತ್ತೇನು ಅಂದ್ರೆ ಅವ್ರ ಇರಲಿ ಬಿಡು, ನಾನು ನನ್ನ ಮಕ್ಳಿಗೆ ಹೊಲ್ದೆ ಕೊಟ್ಟೆನಂತ ಅನ್ಕೋತನು, ಬ್ಯಾಡ ನೀ ರೊಕ್ಕ ಕೊಡೋದು ಅವ್ರದ್ದು ತಪ್ಪು ಮತ್ತು ನಂದು ತಪ್ಪಲ್ಲ ಇರುವಲ್ದಕ್ಕೆ. ಅದ್ರ ಮೇಲ್ತನು ಅವರು ಬಟ್ಟೆ ತೊಗೊಂಬಂದ್ರು ಹೊಳ್ಳಿ ಹಿಡಿಲಿಲ್ಲ ಅಷ್ಟೇ ಇರ್ತೈತೆ ಅದು, ಮತ್ತೊಂದು ಏನೂ ಇರಂಗಿಲ್ಲ. ನಾವು ನಮ್ಮ ಕಸ್ಟಮರ್ ನಾವು ಕಸ್ಟಮರ್ಸ್ನ ನಾವು ಅವ್ರನ್ನ ಕನ್ವಿನ್ಸ್ ಮಾಡೋದನ್ನ ಕಲಿಬೇಕು. ಇಲ್ವಾ ಕನ್ವಿನ್ಸ್ ಆಗ್ತಿಲ್ವಾ ಬಿಟ್ಬಿಡ್ಬೇಕು. ಸುಳ್ಳು ಅವ್ರ ಜೋಡಿ ಜಗಳ ತೆಗೆದ್ವಿ ಅಂದ್ರೆ ಅವ್ರು ಒಬ್ಬರ ಬಾಯಿಂದ ಊರೆಲ್ಲ ಹರಡಿ ನಂದು ನಮ್ಮದು ಬಿಸ್ನೆಸ್ ಅನ್ನೋದು ಲಾಸ್ ಆಗುತ್ತೆ. ಸೊ ಬಿದ್ ಬಿಸ್ನೆಸ್ ಮಾಡೋರು ಇದನ್ನು ತುಂಬ ತಲೇಲಿ ಇಟ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು. ನಾನೀಗ ಏಯ್ಟ್ ಇಯರ್ಸ್ ಆಯಿತು Stitching ಮಾಡೋಕೆ ಶುರು ಮಾಡಿ. ಎಷ್ಟು ಹಿನ್ ಎಂತೆಂಥ ಕಸ್ಟಮರ್ಸ್ ಬಂದವ್ರೆ, ಹ್ಞೂ ಆ ಥರ ಬಂದವರು ನಾನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅದೇ ರೀತಿ ಹ್ಯಾಂಡಲ್ ಮಾಡಿರ್ತೀನಿ. ಸೊ ಹೀಗೆ ಅದಕ್ಕೆ ಹೇಳೋದು ನಾನು, ನಾವು ಒಂದು ಏನಾದ್ರು ಮಾಡತ್ತಿದೀವಿ ಅಂದ್ರೆ ನೋಡಿಕೊಂಡು ಮಾಡ್ಕೊಂಡು ಮಾತಾಡಬೇಕು. ಸೊ ನೀವು ಏನಾದರೂ ಮಾಡ್ಕೊಳ್ಳಿ, ಇನ್ನೊಮ್ಮೆ ಹೇಳ್ತಿದ್ದೀನಿ ನಾನು, ಯಾರ ಪರವಾಗಿಯೂ ಮಾತಾಡ್ತಿಲ್ಲ, ಅವ್ರ ಪರವಾಗಿ ಮಾತಾಡ್ತಿಲ್ಲ, ಇವ್ರ ಪರವಾಗಿ ಮಾತಾಡ್ತಿಲ್ಲ. ಅವ್ರು ಯಾರೂ ನನಗೆ ಗೊತ್ತಿಲ್ಲ, ಅವ್ರು ನನಗೆ ಯಾರೂ ಬೇಕಾಗೂ ಇಲ್ಲ, ಅವರು ನನಗೆ ಸಂಬಂಧನೂ ಇಲ್ಲ, ಅವರು ಸಂಬಂಧ ಇಲ್ಲ, ಇವರು ಸಂಬಂಧ ಇಲ್ಲ. ಹ್ಞೂ ನಾನು ನಿಮ್ಮಿಬ್ಬರು ಜಗಳ ಬಗ್ಗೆನೂ ಮಾತಾಡ್ತಿಲ್ಲ, ಬೇಕಾದಟ್ಟು ಮಾಡ್ಕೋರಿ ನೀವು, ಓಕೆನಾ? ನಿಮ್ಮ ಜಗಳದೊಳಗೆ ಉತ್ತರ ಕರ್ನಾಟಕ ಮಂದಿ ಅನ್ನೋದು ಯಾವುದೇ ಕಾರಣಕ್ಕೂ ಬರಬಾರ್ದು. ಇದೊಂದು ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ ಅನ್ಕೋಬೋದು, ಬೇಡ್ಕೋತೀನಿ ಅನ್ಕೋಬೋದು, ನೀವು ಏನು ನೀವು ಬೆದರಿಕೆ ಹಾಕ್ತಿದ್ದೀನಿ ಅಂತ ಅನ್ಕೋಬೋದು, ಏನು ಬೇಕಾದರೂ ಅನ್ಕೋಬೋದು.
ಓಕೆ, ನಿಮ್ಮ ನಿಮ್ಮ ಜಗಳ ಏನು ಬೇಕಾದರೂ ಮಾಡ್ಕೊರಿ. ನಾವು ಯಾರು ನೀವು ಯಾರಂತನೂ ಗೊತ್ತಿಲ್ಲ, ಅವ್ರು ಯಾರಂತ ಗೊತ್ತಿಲ್ಲ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡೋದು, ನಿಮ್ಗೆ ಯಾಕೆ ಮಾಡೋದು? ನಾವು ನಾವು ಸಪೋರ್ಟ್ ಮಾಡೋದು ನಮ್ಮ ಉತ್ತರ ಕರ್ನಾಟಕ ಭಾಷೆಗೆ, ಉತ್ತರ ಕರ್ನಾಟಕ ಮನ್ ಇದಕ್ಕೆ. ಓಕೆ, ಇನ್ನೊಮ್ಮೆ ಉತ್ತರ ಕರ್ನಾಟಕ ಅನ್ನುವಂಥದ್ದು ನಿಮ್ಮ ಬಾಯಲ್ಲಿ ಬರದೇ ಇರಲಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಹೇಳಿರುವಂಥ ಎಲ್ಲ ಮಾತುಗಳು ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಕರೆಕ್ಟ್ ಹೇಳಿದ್ದೀರಾ ಈ ರೀತಿ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಪ್ಪ ನಾನೇನಾದರೂ ತಪ್ಪು ಹೇಳಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು. ನನ್ನ ಇದ್ರ ಪೂರ್ತಕ್ಕೆ ನಾನು ನನ್ನ ಭಾಷೆಗೆ ನಾನು ಬೆಲೆ ಕೊಡಬೇಕು, ಬೆಲೆ ಕೊಟ್ಕೊಂಡು ಮಾತಾಡಿದ್ದೀನಿ. ನಾನು ಯಾವುದೇ ರೀತಿ ಅಸಭ್ಯ ಮಾತುಗಳನ್ನು ಮಾತಾಡಿಲ್ಲ. ಸೊ ಇದಿಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ, ಬಾಯ್.